ಹಾಯ್ ಫ್ರೆಂಡ್ಸ್, ಕರ್ನಾಟಕ ಜನತೆಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Malnad matte. ಈ ವಿಡಿಯೋನ ಯಾರಿಗಾರು ನಿಮ್ಮ ಫ್ರೆಂಡ್ಸಿಗೆ ಲೈ ಶೇರ್ ಮಾಡಿ, ಲೈಕು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡೋದ್ರಿಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಜನರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
ಹತ್ತೇ ಜನ ಲೈನಲ್ಲಿ ಬರಬೇಕು. ನೆಕ್ಸ್ಟ್ ಟೀಮ್ ಇರುತ್ತೆ, ಪ್ರೈಸ್ ಇರುತ್ತೆ.
ಪ್ರೈಸ್
ಪ್ರೈಸ್ ಲೈನಾಗಿ ಬರ್ರಿ ಎಲ್ಲರೂ.
ಹೇಳು ಹೇಳು ಹೇಳು.
ಲೋ ಲೈನಾಗಿ ಬರ್ರಿ.
ಸ್ಟಾರ್ಟ್ ಮಾಡೋಣಲ್ಲ ಅಂತ ಕೇಳು.
ಸ್ಟಾರ್ಟ್ ಮಾಡೋಣ.
ರೆಡಿನಾ?
ರೆಡಿನಾ?
ರೆಡಿನಾ? ಮೂವತ್ತು ಸೆಕೆಂಡ್ ಆದ್ಮೇಲೆ ಶಿಲ್ಪ ಎಷ್ಟೋದವ್ರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು, ಅವ್ರಿಗೆ ನಗಸ್ಬಾರ್ದು ತಿನ್ಬೇಕಾದ್ರೆ ಎಲ್ಲರೂ. ಐದು ಆರು ಸೆಕೆಂಡ್ ಆಗಿದೆ, ಬೇಗ ಬೇಗ ತಿನ್ಬೇಕು. ಎಲ್ಲ ಕ್ಲಾಪ್ಸ್ ಮಾಡ್ರಿ, ಎಲ್ಲ ಕ್ಲಾಪ್ಸ್. ಎಷ್ಟೋದಂಗೆ ಎಷ್ಟು ಜನನೇ ಬೇಗ ತಿನ್ಬೇಕು. ಇಪ್ಪತ್ತು ಸೆಕೆಂಡ್ ಆಗಿದ್ದೀನಿ, ಟೆನ್ ಸೆಕೆಂಡ್ ಇದೆ. ಪ್ರೇಮ್ ಕ್ಲಾಪ್ಸ್ ಮಾಡು ಎಲ್ಲರೂ ನಿಮ್ಮ ಅಕ್ಕರಿಗೆ ಜೋರಾಗೆ.
ಮುಗೀತು ಮುಗೀತು ಮುಗೀತು.
ಸ್ಟಾಪ್. ಒಂದು ಎರಡು ಜನನಿ, ಯೊಶೋದ ಒಂದು ಎರಡು ಮೂರು. ಯಶೋದವರು ಗೆದ್ದಿದ್ರೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ಮೂರು ಬಾಳೆಹಣ್ಣು ತಿಂದಿದ್ದಾರೆ. ತೆಗ್ದಿರೋದೇ ತೆಗಿತಿದ್ದೀರಾ? ಫಾರ್ಚುನರ್ ಹಿಟ್ಟು, ಒಂದ್ ಕೆಜಿ ಗೋಧಿ ಹಿಟ್ಟು. ಎಲ್ಲ ಯಶೋದವ್ರಿಗೆ ಕ್ಲಾಪ್ಸ್ ಮಾಡ್ಬೇಕು. ಒಂದ್ ಕೆಜಿ ಗೋಧಿ ಹಿಟ್ಟು, ಮೂರು ಬಾಳೆಹಣ್ಣು ತಿಂದಿದ್ದಾರೆ. ನಿಮ್ಮ ಹೆಸರು?
ಭವಾನಿ.
ನಿಮ್ಮ ಹೆಸರು?
ಅನುಪ್ರಿಯಾ.
ಅನುಪ್ರಿಯಾ ಅಂತೇಳಿ. ಎಲ್ಲ ಕ್ಲಾಸ್ ಮಾಡ್ಬೇಕು ಇಬ್ರಿಗೂ. ಎಲ್ಲ ಕಾಂಪಿಟೇಷನ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಸ್ಟಾರ್ಟ್ ಮಾಡೋಣ. ಶಿಲ್ಪಿ ಹೊತ್ತು ಮೂವತ್ತು ಸೆಕೆಂಡ್ ಆಗಿದ ತಕ್ಷಣ ಸ್ಟಾಪ್ ಮಾಡಬೇಕು. ಓಕೆನಾ? ರೆಡಿನಾ? ಸ್ಟಾರ್ಟ್. ಎಲ್ಲ ಕ್ಲಾಸ್ ಮಾಡ್ಬೇಕು. ಎಲ್ಲ ಅನುಪ್ರಿಯ ಇವರಿಗೆ, ಭವಾನಿ ಅವರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು.
ಆರಾಯ್ತು, ಏಳಾಯ್ತು, ಎಂಟು,
ಪ್ರೇಮ್ ಕ್ಲಾಪ್ಸ್ ಮಾಡ್ಬೇಕು. ನೀನೆಲ್ಲ ಪ್ರೋತ್ಸಾಹ ಕೊಡ್ಬೇಕು ಪ್ರೇಮ್ ಎಲ್ಲರಿಗೂ. ಎಲ್ಲ ಅಕ್ಕ ಎಲ್ಲ ಜಾಗ ಬಿಡ್ಬೇಕು ಗಾಡಿ ಓಡಾಡೋದಕ್ಕೆ.
ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು.
ಇನ್ನು ಐದು ಸೆಕೆಂಡ್ ಇದೆ. ಸ್ಟಾಪ್. ಅನುಪ್ರಿಯರವರು ಮೂರು ಬಾಳೆಹಣ್ಣು ತಿಂದಿದ್ದಾರೆ. ಎತ್ರಿ ಚೀಟಿ ಎತ್ರಿ.
ಐದು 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 ಅಣ್ಣ, ಐದು ನಾವು.
ಹ್ಞೂ, ಇದು
ಗಬ್ಬ ಗಬ್ಬ.
ಒಂದು ಮಿಲ್ಕ್ ಪೌಡ್ರು, ಒಂದು ಮ್ಯಾಗಿ. ಎಲ್ಲ ಕ್ಲಾಪ್ಸ್ ಕ್ಲಾಪ್.
ನನ್ನ ಹೆಸರು ಸಿದ್ಧಗಂಗಮ್ಮ.
ಸಿದ್ಧಗಂಗಮ್ಮ. ನಿಮ್ದು?
ಲಾವಣ್ಯ.
ಲಾವಣ್ಯ. ಎಲ್ಲರಿಗೂ ಕ್ಲಾಸ್ ಮಾಡ್ಬೇಕು ಇವ್ರಿಬ್ರಿಗೂ. ಸ್ಟಾರ್ಟ್ ಮಾಡೋಣ. ಎಲ್ಲ ಕ್ಲಾಸ್ ಮಾಡ್ಬೇಕು. ಲಾವಣ್ಯ ಅವರಿಗೆ ಮತ್ತೆ ನಮ್ಮ ಸಿದ್ಧಲಿಂಗಮ್ಮ ಅವರಿಗೆ ಎಲ್ಲ ಕ್ಲಾಸ್ ಮಾಡ್ಬೇಕು. ಎಲ್ಲ ಪ್ರೋತ್ಸಾಹ ಕೊಡ್ರಿ, ಎಲ್ಲ ಚಪ್ಪಾಳೆ ಹೊಡಿಬೇಕು ಎಲ್ಲರೂ ಬೇಗ ಬೇಗ.
ಲಾವಣ್ಯಕ್ಕವ್ರು ತಿಂತಾ ಇದ್ದಾರೆ. ನಮ್ ಸಿದ್ಲಿಂಗಮ್ಮವ್ರು ಚೆನ್ನಾಗಿ ತಿಂತಿದ್ದಾರೆ. ನಿಧಾನಕ್ಕೆ ತಿಂದ್ರು ಪರವಾಗಿಲ್ಲ, ನಿಧಾನಕ್ಕೆ ತಿನ್ಬೇಕು. ಎಲ್ಲ ಕ್ಲಾಸ್ ಮಾಡ್ಬೇಕು ಮತ್ತೆ ನೀವು ತಿನ್ರಿ ತಿನ್ರಿ ಅಂತೇಳಿ. ಇನ್ನು ಹತ್ತು ಸೆಕೆಂಡ್ ಇದೆ, ಇಪ್ಪತ್ತು ಸೆಕೆಂಡ್ ಆಯ್ತು, ಬೇಗ ತರ್ಟಿ ಸೆಕೆಂಡ್ಸ್. ಅಕ್ಕ ಅದನ್ನ ತಿನ್ಬೇಕು ಫಸ್ಟು, ಅದನ್ನ ತಿನ್ಬೇಕು ಫುಲ್ಲು. ಅದನ್ನ ತಿಂದಲ್ಲ ಇನ್ನೊಂದು ಓಪನ್ ಮಾಡಂಗಿಲ್ಲ, ಬರ್ಬೇಕಲ್ಲ ಅಜ್ಜಿ. ಕೊಡ್ತೀವಿ ಕೊಡ್ತೀವಿ ತಡೀರಿ ಅಮ್ಮ. ಎತ್ರೆ ಅಮ್ಮ ಚೀಟಿ ಕೊಡ್ರಿ.
ಎಲ್ಲ ಐಟಮ್ ಏನು ಐಟಮ್ ನಂಗೆ ಗೊತ್ತಿಲ್ಲ.
ಒಂದ್ ರಿನ್ನು ಒಂದ್ ರಿನ್. ಸಿದ್ಲಿಂಗಮ್ಮವರು ನಾಲ್ಕು ಬಾಳೆಹಣ್ಣು ತಿಂದು ಎಲ್ಲ ವಿನ್ ಆಗಿದ್ದಾರೆ ಇವರು.